ಬಾಳ ಖುಷಿತ್ ನಮಗಂತ್ರಿ ನೋಡೆ ಸ್ವಾರ್ಥಕ್ಕೆ ಮುಟ್ಟಿತು ಗ್ರಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲಾ ಕೊಟ್ಟ ನಮ್ ಬಾಳ ಅಂದ್ರ ಬಹಳ ಖುಷಿ ಅನಿಸ್ತು ಮತ್ ಅದ್ರಾಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನ ತೋರಿಸ್ತೇನೆ ಅಲ್ಲಿ ಬೇ ಊರಿಗ ಅಲ್ಲ ಊರಿಗೆ ಹೊಳಗಿ ಊಟ ಹಾಕಿದೆ ಮತ್ತ ನಿನ್ ನನಗ್ ನನಗೆ ಯಾವ ಹಾಕಿ ಮತ್ ಮಗಳಿಗೆ ಕರೀದಿಲ್ಲ ಮತ್ತ ಹ ಬರ್ತೀನಿ ಬರ್ತೇನ್ ಬೇ ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸಿನಿ ನೋಡ್ಬೇ ನಿನಗ ಆ ಮತ್ ನೀವು ಊರಿಗೆ ಊಟ ಊರಿಗೆ ಹೊಳಗಿ ಊಟ ಹಾಕಿದಿ ಮತ್ ಮಗಳು ಮತ್ ರೇಷ್ಮೆ ಸೀರೆ ಉಡ್ಸ್ತಾಳ ನಿನಗ ಆಗಲಿ ಬೇ ಹಂಗ ಆಗ್ಲಿ ಅಂದ್ರ ಬಾಳ ಖುಷಿ ಆಯ್ತು ಗೃಹಲಕ್ಷ್ಮಿ ನಿಮ್ಮಂತ ಅವ್ರ ಮನೆಗೆ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗತ್ತಿದ್ಲಾ ಇಡೀ ರಾಜ್ಯದ ಎಲ್ಲಾ ಹೆಲ್ ಮಕ್ಳ ಚೊಲೋ ಸಿದ್ರ ಅಲ್ಲ ನಿಮ್ ನಿಮ್ ಎಲ್ಲಾರದು ಆಶೀರ್ವಾದ ಸಿದ್ದರಾಮಯ್ಯ ಸಾಯಬ್ರಿಗೆ ಇರ್ಲಿ ಯಾವಾಗಿದ್ರು ನಮ್ ಸಿದ್ದರಾಮಯ್ಯ ಸರ್ ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ ನಿಮ್ಮೆಲ್ಲಾರದು ಆಶೀರ್ವಾದ ಇಲ್ಲ ಹಾಗೆ ಮಗಳನ್ ಮರಿಬೇಡ್ಬೇ ಏ ಬರ್ತೇನೆ ಯಾಕೆ ಮಾತಾಡ್ತಿವಿ ನೂರ್ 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 ವರ್ಷ ಆಯುಷ್ ಇರ್ಲಿ ಹತ್ರ ಬೆಳ್ಕೊತೇನೆ ನಾನಾ ಮಂಗ್ಳು ನಾನು ಆಯ್ತು ಆಯ್ತು ಭಯ ಹಾಗೆ ಆಗ ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೇನೆ ಒಳ್ಳೆ ಆರೋಗ್ಯ ಕೂಡ ನೀನು ನಮ್ ಹಳ್ಳಿ ಬಂದ್ ಹಿಂಗ ನೋಡಿ ನೀವು ಬರೇ ಸಾವಿನ ಬಗ್ಗೆ ಮಾತಾಡ್ತಿರ ಬಿಡು ಚಂದಾಗೆ ಬಂದ್ಕೊಂಡ್ ಎಲ್ಲಾರು ಎಲ್ಲಾರು ಚಲೋ ತಂಗಿ ಬಂದ್ಕೊಂಡ್ಬೇ ಆಯ್ತು ಬಾಯ್ ಬರ್ತೇನೆ ನಮ್ಮ ಮೂರಗ್ ಬರ್ತೇನೆ ಮನಿಗ್ ಬರ್ತೇನೆ